వాళ్ళ సర్కారం తానే.
వాళ్ళు ఇది పార్టీ బ్యానర్ అప్ప, ఇది పార్టీ బ్యానర్.
ప్రోటోకాల్ ఏడుంది? ఏ పార్టీ బ్యానర్ ఏమిటికి వస్తుంది? ప్రోటోకాల్ వేయాలి ఈడ.
మంచి పెద్ద ఆయన.
నువ్వు పార్టీ ఫండ్ తెచ్చేయి, నువ్వు పార్టీ చేసుకో.
ఈడే.
మరి మమ్మల్ని ఏమిటి పిలుస్తారు? నువ్వు పెద్ద మనిషి, పెద్ద మనిషి రాజకీయంలో ఇన్నాళ్ళు ఇంకా ఉండవు.
ಒಂದು ಇಲ್ಲಿ ಕೇಳಪ್ಪ, ಇಲ್ಲ ಏ ಕರಿಬೇಕಂತ ರೂಲ್ಸ್ ಇಲ್ಲ. ಏನೋ ಏ ಚೇರ್ಮನ್ ಅಂತ ಕರೆದಿದ್ದೀವಿ, ಚೇರ್ಮನ್ ಅಂತ ಕರೆದಿದ್ದೀವಿ.
ఇదంతా ಈಗ నన్ను పిలవద్దప్పా, నువ్వు చేసుకోపో, పో, నువ్వు చేసుకోపో.
ನಿನ್ಗೆ ನೋಡಪ್ಪ, ಆ ಬೇಡ ಹೋಗು, ಅಯ್ಯೋ ಬರ್ದಿಲ್ಲ ಅಷ್ಟು ಬೇಡ ಬಿಡು.
ఏమిటికి చేస్తారు ఇవంతా? నువ్వు మీరు ఇన్నాళ్ళు రాజకీయంలో ఉండేవాళ్ళు, ఇవంతా సంస్కారాలు నేరాలు.
ఏ బాబా రమేష్,
నువ్వేం నేర్పించే పనిలే మాకు, నేర్పి మాకు నేర్చుకోవడము నువ్వు నేర్పించే పనిలే, నువ్వు నువ్వు మాకు నేర్పించే పనిలే నువ్వు.
నేను నేర్పించాలే. ఇదేమి ఇది గౌరవం? ఏ సుಮ್ಮనే సర్కారం దుడ్డు ఇది, ఇదేమి ఎవరప్పని దుడ్డు కాదు, సర్కారం దుడ్డు.
మా ఎవరప్ప మాకు మీరంతా నేర్పించే పనిలే మాకే.
సర్కారం అందరూ ఉండాలి. రాపా.
ಆನೇಕಲ್ ತಾಲೂಕಿನ ಕಾಂಗ್ರೆಸ್ ನಾಯಕರು ಹಾಗೂ ಕಾರ್ಯಕರ್ತರಿಗೆ ಶಿಷ್ಟಾಚಾರ ಪಾಲನೆ ಸಂಬಂಧ ಶಾಸಕ ಬಿ ಶಿವಣ್ಣ ಅವರು ತಿಳಿ ಹೇಳಲಿ ಎಂದು ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಶೆಟ್ಟಿ ತಿಳಿಸಿದ್ದಾರೆ. ತಾಲೂಕಿನ ಆಡಿಸೊಣ್ಣಹಟ್ಟಿಯಲ್ಲಿ ನಡೆದ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಚಾಲನೆ ಸಂಬಂಧ ನಿಲ್ಲಿಸಲಾಗಿದ್ದ ಫ್ಲೆಕ್ಸ್ಗಳಲ್ಲಿ ಕೇವಲ ಕಾಂಗ್ರೆಸ್ ನಾಯಕರನ್ನು ಮಾತ್ರ ಹಾಕಿರುವ ಕುರಿತು ಮಾತನಾಡಿದ ಅವರು, ಸರ್ಕಾರಿ ಕಾಮಗಾರಿಗಳಲ್ಲಿ ಸಂಸದರ ಭಾವಚಿತ್ರಗಳನ್ನು ಬೇಕಂತಲೇ ಕೈಬಿಟ್ಟಿರುವ ಕುರಿತು ಸ್ಥಳದಲ್ಲಿಯೇ ಕಾಂಗ್ರೆಸ್ ನಾಯಕರನ್ನ ತರಾಟೆಗೆ ತೆಗೆದುಕೊಂಡು ಕಾಮಗಾರಿ ಚಾಲನೆ ವೇಳೆಯೇ ಹೊರನಡೆದರು.
ಈಗ ನನ್ನ ಪೂಜೆಗೆ ಕರೆದಿದ್ರು, ಹೋಗಿದ್ದೆ. ನಮ್ಮ ಭಾಗದ್ದು ನಾನು ಅಧ್ಯಕ್ಷನಾಗಿದ್ದೀನಿ. ಅಭಿವೃದ್ಧಿ ಕಾರ್ಯಕ್ಕೆ ಯಾವತ್ತೂ ಅಡ್ಡಿಪಡಿಸೋರಲ್ಲ. ಯಾವುದೇ ಪಾರ್ಟಿ ಆಗಲಿ, ಸರ್ಕಾರ ಅನುದಾನ ಪಂಚಾಯತಿಗಳ ಕೆಲಸ ಆಗಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಒಂದು ಕೆಲಸ ಆಗ್ತಾಯಿದೆ, ಪೂಜೆ ಮಾಡ್ತಾವ್ರೆ, ಕರೆದವ್ರೆ, ಹೋಗ್ಬೇಕು, ಹೋಗಿದ್ದೆ. ಆದರೆ ಮಾಡಲಿ ಪೂಜೆ, ಒಂದು ದೇವ್ರ ಫೋಟೋ ಇಟ್ಕೊಂಡು ಮಾಡಲಿ. ಇಲ್ಲ ಬ್ಯಾನರ್ ಹಾಕಬೇಕಾದ್ರೆ ಒಂದು ಶಿಷ್ಟಾಚಾರನ ಅಲ್ಲಿ ಏನಂತಾರದು ಪ್ರೋಟೋಕಾಲ್ನ ಅವರು ಶಿಷ್ಟಾಚಾರನ ಉಲ್ಲಂಘನೆ ಮಾಡಿದ್ದಾರೆ ಅಂತ ನನ್ನ ಆರೋಪ.
ಅದೇ ಶಿಷ್ಟಾಚಾರ. ಹಾಂ. ಹ್ಞೂ.
ಏನು ಈಗ ಈ ಭಾಗದಲ್ಲಿ ಓಟ್ ತಗೊಂಡು ಗೆದ್ದಿರೋಂತಹ ಒಂದು ಎಮ್ ಎಲ್ ಸಿ ಇದ್ದಾರೆ, ಎಂ ಪಿ ಇದ್ದಾರೆ, ಇವ್ರದ್ದು ಯಾರ್ದು ಫೋಟೋ ಇಲ್ಲ. ಇಡೀ ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಫೋಟೋಗಳು ಬ್ಯಾನರ್ ಹಾಕೊಂಡು ಪೂಜೆ ಮಾಡೋದು ತಪ್ಪು ಅಂತ ನನ್ನ ವಾದ.
ಏನು ಹೇಳಿದರು ಅವರು? ಏನು ಹೇಳ್ತಾರೆ ಅಂತಂದರೆ,
ಅಲ್ಲಿ ನಮ್ಮ ಕಸಬಾ ಬ್ಲಾಕ್ ಅಧ್ಯಕ್ಷರು ಹರೀಶ್,
ಹ್ಞೂ.
ಏನಪ್ಪ ನೀವು ದೊಡ್ಡ ನಾಯಕರುಗಳು, ನಿಮ್ಗೆ ಇಷ್ಟೇನಾ ಸಂಸ್ಕಾರ, ನಿಮ್ಮ ಕೆಳಗಡೆ ಕಾರ್ಯಕರ್ತರು ಬೆಳೀತಾರೆ, ಅವ್ರು ಕಲಿಸೋದು ಇಂಥದ್ದೇನಾ? ಏ ಇದು ಸರ್ಕಾರದಲ್ಲಪ್ಪ, ನಮ್ಮ ಪಾರ್ಟಿ ದುಡ್ಡು ಅಂತ. ನಿಮ್ಮ ಪಾರ್ಟಿ ದುಡ್ಡು ಅಂತ ಅನ್ನೋದಕ್ಕೆ ನನ್ನೇನು ಕರಿಬೇಕಾಗಿತ್ತು ಅಂತ ಕೇಳಿದೆ. ಅದಕ್ಕೆ ಮತ್ತೆ ನೀವು ಹೋಗ್ರಿ ಅಂತ ನಮ್ಮ ಸ್ಥಳೀಯ ನಾಯಕರುಗಳು ಮಾತಾಡ್ತಾಯಿದ್ರು. ನೀವು ಬರ್ದಿದ್ರೆ ಅಷ್ಟಾಯಿತು, ಹೋಗಿ ಅಂತ ಇದ್ರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸ್ಥಳೀಯ ನಾಯ ಕಾಂಗ್ರೆಸ್ ನಾಯಕರು. ಇಷ್ಟೇನಾ ಇವರು ಆ ಪಾರ್ಟಿಲಿ? ಈ ಅಂದರೆ ಈಗ ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಒಂದು ಶಾಸಕರ ಪಕ್ಕದಲ್ಲಿ ಯಾವತ್ತೂ ಕುತ್ಕೊಳ್ಳೋ ಅಂಥವ್ರು ಈ ಮಟ್ಟಕ್ಕೆ ಮಾತಾಡೋದು, ಇಂಥ ಸಂಸ್ಕಾರ ಕಲ್ತಿರೋದು ಎಷ್ಟು ಮಾತ್ರ ಸರಿ ಅಂತ ನನ್ನ ಪ್ರಶ್ನೆ ಅಷ್ಟೇನಾ?
ಅಲ್ಲ, ನಮ್ಮ ಶಾಸಕರ ಹತ್ರ ನಾವು ಅನುದಾನ ತಂದು ನಾವು ಮಾಡ್ತಾ ಇದ್ವಿ.
ನಿಮ್ಮ ಶಾಸಕರು ನಮ್ಮ ಶಾಸಕರು ನೋಡಪ್ಪ, ಅಯ್ಯ ಅದು ನಾವು ತಂದು ಮಾಡ್ತೀವಿ, ನಿಮ್ಮನ್ನೆಲ್ಲ ಕರಿತೀವಿ, ನಿಮ್ಮ ಫೋಟೋಗಳು ಹಾಕ್ತೀವಿ.
ಬೇಕಾದ್ರೆ ಅವ್ರು ಎಂ ಪಿ ಅನುದಾನ ತಗೊಬಂದು ಅವ್ರು ಮಾಡಲಿ.
ನೀವು ಬಂದಾಗ ನೀವು ಎಲ್ಲರನ್ನೂ ಶಿಷ್ಟಾಚಾರನ ಇದು ಮಾಡ್ಕೊಂಡು ಹೋಗಿ, ಯಾಕೆ ಉಲ್ಲಂಘನೆ ಮಾಡ್ತೀರಾ? ಸರ್ಕಾರ ದುಡ್ಡು ಅಂದಮೇಲೆ ಎಲ್ಲರದ್ದು ದುಡ್ಡೇ ಅಲ್ವಾ? ನಿಮ್ಮ ಕಾಂಗ್ರೆಸ್ ಲೀಡರ್ಗಳದ್ದಲ್ವಲ್ಲ ದುಡ್ಡು? ಅದನ್ನು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಸಾಮಾನ್ಯವಾಗಿ ಗ್ರಾಮ ಪಂಚಾಯಿತಿಗಳು ಭಾಳ ಸಂಪ್ರದಾಯಬದ್ಧವಾಗಿ ನೋಡೋದಾದರೆ ಶಿಷ್ಟಾಚಾರನ ಪಕ್ಕಕ್ಕಿಟ್ಟು ಆಯಾ ಪಕ್ಷಗಳದ್ದು, ಅದು ಬಿ ಜೆ ಪಿನೂ ಮಾಡಿದೆ, ಕಾಂಗ್ರೆಸ್ಸು ಮಾಡಿದೆ, ಇದೇನು ಕಾಂಗ್ರೆಸ್ಸು ಹೊರತಾಗಲ್ಲ, ಬಿ ಜೆ ಪಿನೂ ಹೊರತಾಗಲ್ಲ, ಆ ಥರದ್ದೊಂದು ಇದನ್ನು ಅವರು ಹುಟ್ಟಾಕೊಂಡಿರಬಹುದು.
ನಮ್ಮ ಪಂಚಾಯತಿ ಒಳಗಡೆ ನಾವು ಆ ಥರ ಶಿಷ್ಟಾಚಾರ ಉಲ್ಲಂಘನೆ ಮಾಡಿರೋ ನಿದರ್ಶನ ಇಲ್ಲ. ನಾವು ಯಾವತ್ತು ಪಕ್ಷಭೇದ ಮರೆತು ಎಲ್ಲರನ್ನೂ ಕರೆದು ಸನ್ಮಾನ ಮಾಡಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅಂಥದ್ದು ಯಾವ್ದಾನ ಇದ್ದರೆ ತೋರಿಸಲಿ ನಮ್ಮ ಪಂಚಾಯತಿ ಒಳಗಡೆ ನಾವು ಅಂಥರ ತಪ್ಪು ಮಾಡಿದರೆ.
ಈವರೆಗೆ ಪಕ್ಷಾತೀತವಾಗೇ ನಡ್ಕೊಂಡಿದ್ದೀರಿ.
ಪಕ್ಷಾತೀತವಾಗಿ ಜಾತಿ ಭೇದ ಮರೆತು ಏನು ಪಂಚಾಯತಿಲಿ ಏನೇ ಅನುದಾನಗಳು ಕೊಡಬೇಕಾದ್ರೆ ಈಗ ಇದು ಕೊಡ್ತೀವಿ ನಾವು,
ಶಿಷ್ಟಾಚಾರ ಅಂದರೆ ಶಿಷ್ಟಾಚಾರ
ಮಕ್ಕಳಿಗೆ
ಅಂತ್ಯ ಸಂಸ್ಕಾರ, ಜಾತಿ ಭೇದ ಇಲ್ಲ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ, ಜಾತಿ ಭೇದ ಇಲ್ಲ.
ಅಲ್ಲ, ಇಲ್ಲಿ ಜಾತಿ ಭೇದ ಪ್ರಶ್ನೆ ಅಲ್ಲ. ಈಗ ಶುದ್ಧ ಕುಡಿಯುವ ನೀರಿನ ಘಟಕಗಳಾಗ್ಬೋದು, ಇಂಥವುಗಳ ಮೇಲೆಲ್ಲ ಆಯಾ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಆಯಾ ಇವರನ್ನ ಹಾಕ್ಕೊಳ್ತಾರೆ, ಸ್ಥಳೀಯ ನಾಯಕರನ್ನ.
ಅಲ್ಲ, ಹ್ಞೂ ನಾವು ಯಾವುದೂ ಹಾಕಿಲ್ಲ. ನಾವು ನಮ್ಮದು ಯಾವುದು ಇದುವರೆಗೂ ಒಂದು ಫೋಟೋ ಹಾಕ್ಕೊಂಡಿಲ್ಲ ನಾವು. ನಾವು ಯಾವುದೇ ಈಗ ಈ ರಾಮಲಿಂಗಾರೆಡ್ಡಿ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಸುರೇಶ್ ಆಗಲಿ, ಶಿವಣ್ಣವರಾಗಲಿ, ಯಾರನ್ನೂ ಬಿಟ್ಕೊಟ್ಟಿಲ್ಲ ನಾವು ಇದುವರೆಗೂ. ನಾವು ಪಕ್ಷಾತೀತವಾಗಿ ಸರ್ಕಾರ ನಡೆಸ್ತಾ ಇರೋದು. ಇವ್ರು ಯಾಕೆ ಈ ಥರ ಭೇದ ಭಾವ ಮಾಡ್ತಾರೆ ಅಂತ
ಈ ಇದ್ರ ವಿರುದ್ಧ ನೀವು ಶಿಷ್ಟಾಚಾರ ಉಲ್ಲಂಘನೆ ಆಗಿಲ್ಲ ಅಂತ ನಿಮ್ಮದು ಆರೋಪ.
ನಮ್ಮದು.
ಏನು ಈ ಮುಂದಿನ ನಡೆ ಏನು ಈ ಚರ್ಚೆಗೆ ಯಾರು ಆನ್ಸರ್ ಕೊಡಬೇಕು ನಿಮಗೆ ಉತ್ತರ?
ಇದು ಸ್ಥಳೀಯ ನಾಯಕರು ಉತ್ತರ ಕೊಡಬೇಕು, ಇಲ್ಲ ದೊಡ್ಡವ್ರು ಇವ್ರಿಗೆ ಬುದ್ಧಿ ಹೇಳಬೇಕು ಅಂತ ನನ್ನ ಅನಿಸಿಕೆ. ಶಾಸಕರು ಅವರೆಲ್ಲ ಇವ್ರಿಗೆಲ್ಲ ಹೇಳ್ಬೇಕು, ಹಿಂಗೆಲ್ಲ ಮಾಡಬಾರ್ದಪ್ಪ ಅಂತ.